ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಎಲ್ಲೆಡೆ ಸೂರ್ಯಗ್ರಹಣ ಸೂರ್ಯಗ್ರಹಣ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಭಾರತ ದೇಶಕ್ಕೆ ಈಗ ಬರುವಂತಹ ಸೂರ್ಯಗ್ರಹಣ ಆಚರಣೆ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಭಾರತ ದೇಶಕ್ಕೆ ಈಗ ಇಪ್ಪತ್ತ ಒಂದನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಒದಗುವ ಸೂರ್ಯಗ್ರಹಣ ಗೋಚರ ಇಲ್ಲದ ಕಾರಣ ಆಚರಣೆ ಖಂಡಿತವಾಗಿಯೂ ಇಲ್ಲ. ಆದ್ದರಿಂದ ಯಾರೂ ಕೂಡ ಈ ಬಗ್ಗೆ ಗೊಂದಲಕ್ಕೀಡಾಗುವುದು ಬೇಡ. ಆದರೆ ಈ ಅಮಾವಾಸ್ಯೆಯ ಒಂದು ವಿಶೇಷತೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವುದಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಸೂರ್ಯಗ್ರಹಣ ಅಂತ ಉಳಿದವರೆಲ್ಲ ಗುರುತಿಸುವ ಈ ದಿವಸದಲ್ಲಿ ಸೂರ್ಯ ತಾನು ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿರ್ತಾನೆ. ಜೊತೆಗೆ ಸಿಂಹರಾಶಿಯಲ್ಲಿ ಕೇತು ಹಾಗೂ ಚಂದ್ರ ಇವರ ಸಮಾಗಮ. ಅದರ ಸಪ್ತಮ ರಾಶಿಯಾದಂತಹ ಕುಂಭದಲ್ಲಿ ರಾಹು ಸ್ಥಿತನಾಗಿದ್ದಾನೆ. ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು, ಮೀನರಾಶಿಯಲ್ಲಿರುವಂತಹ ಶನಿ ತಾನು ನೇರ ದೃಷ್ಟಿಯಿಂದ ರವಿಯನ್ನು ನೋಡ್ತಾ ಇದ್ದಾನೆ. ಅಂದರೆ ಕನ್ಯಾ ರಾಶಿಯಲ್ಲಿರುವಂತಹ ರವಿಯನ್ನು ನೋಡ್ತಾ ಇದ್ದಾನೆ. ರವಿ ತಾನು ಶನಿಯನ್ನು ನೋಡ್ತಾ ಇದ್ದಾನೆ. ನಾನು ಈ ಹಿಂದೆ ಕೂಡ ರವಿ ಶನಿ ಸಮಾಗಮ ಎನ್ನುವಂತಹ ಒಂದು ವಿಶೇಷ ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಅದೇ ಪ್ರಕಾರ ಈಗ ಕನ್ಯಾ ರಾಶಿಯಲ್ಲಿ ರವಿ ಸ್ಥಿತನಾಗಿರುವಾಗ ಮೀನರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದು, ಇಲ್ಲಿ ಪರಸ್ಪರ ಅವರು ದೃಷ್ಟಿಯನ್ನು ಹರಿಸಿಕೊಳ್ಳುವಂತಹ ಕಾಲ. ರವಿಯ ಜೊತೆ ಬುಧನೂ ಇರುವುದರಿಂದ ಬುಧಾದಿತ್ಯ ಯೋಗ. ಇಲ್ಲಿ ಏನು ವಿಶೇಷ ಬದಲಾವಣೆ ಉಂಟಾಗತ್ತೆ ಎನ್ನುವುದಾಗಿ ನಾವೊಂದು ನೋಟವನ್ನು ಹರಿಸುವುದಾದರೆ, ಎಲ್ಲ ಕಡೆ ಸ್ವಲ್ಪ ಚಾಂಚಲ್ಯ ಎನ್ನುವಂಥದ್ದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ಜೊತೆಗೆ ಬುದ್ಧಿವಂತಿಕೆಯಿಂದಲೇ ಕೆಲಸ ಮಾಡುವಂತಹ ಒಂದು ವರ್ಗ ಇದೆ. ಅವರೆಲ್ಲರೂ ಕೂಡ ಒಂದು ಕ್ಷಣದಲ್ಲಿ ಬುದ್ಧಿಯನ್ನು ಕಳೆದುಕೊಳ್ಳುವ ಅಥವಾ ಅವರ ಬುದ್ಧಿ ಮಸುಕಾಗುವಂತಹ ಕಾಲ ಖಂಡಿತವಾಗಿಯೂ ಹೌದು ಈ ಅಮಾವಾಸ್ಯೆಯ ಪರ್ವಕಾಲ ಎನ್ನುವಂಥದ್ದು. ಆದರೆ ಇನ್ನು ದ್ವಾದಶ ರಾಶಿಯವರ ಶುಭಾಶುಭ ಫಲಗಳು ಹೇಗಿದ್ದಾವೆ ಇತ್ಯಾದಿ ಇತ್ಯಾದಿ ಅನೇಕ ಪ್ರಶ್ನೆಗಳು ಬರ್ತಾವೆ. ವೀಕ್ಷಕರೇ ಗಮನಿಸಿ, ಇದು ಕೇವಲ ಒಂದು ಹದಿನೈದು ದಿವಸದಲ್ಲಿ ಬದಲಾವಣೆ ಆಗುವಂತಹ ಯಾವ ವಿಷಯವೂ ಅಲ್ಲ. ನಾನು ಈ ಹಿಂದೆ ಚಂದ್ರಗ್ರಹಣ ವಿಶೇಷ ಎನ್ನುವಂತಹ ಸಂಚಿಕೆಯಲ್ಲಿ ಇದನ್ನು ಕ್ರೋಢೀಕರಿಸಿಯೇ ಗ ದ್ವಾದಶ ರಾಶಿಯವರ ಶುಭಾಶುಭ ಫಲಗಳನ್ನು ನಿರೂಪಣೆ ಮಾಡಿದ್ದೇನೆ. ದಯಮಾಡಿ ನೀವು ಆ ವಿಡಿಯೋವನ್ನು ನೋಡಿಕೊಂಡು ಅದರಲ್ಲಿ ಇರುವಂತಹ ಪರಿಹಾರಗಳನ್ನು ಮಾಡುತ್ತಾ ಶುಭವನ್ನು ಖಂಡಿತವಾಗಿ ಕಾಣಬಹುದು. ಆದರೆ ಇಲ್ಲಿ ನಾನು ಹೇಳಬಯಸಿರುವಂತಹ ಒಂದು ವಿಶೇಷ ಏನು ಅಂದರೆ, ಜಾಗತಿಕ ಮಟ್ಟದಲ್ಲಿ ಒಂದು ವಿಶೇಷವಾದಂತಹ ಸಂಚಲನ ಬದಲಾವಣೆ ಖಂಡಿತವಾಗಿಯೂ ಆಗುತ್ತಾ ಇದೆ. ಇದು ನಮಗೆ ಇನ್ನು ಒಂದರಿಂದ ಒಂದೂವರೆ ತಿಂಗಳಿನ ಅವಧಿಯಲ್ಲಿ ಖಂಡಿತ ಅನುಭವಕ್ಕೆ ಬರುತ್ತೆ. ಆದ್ದರಿಂದ ನಾನು ಇದನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವುದಕ್ಕೆ ಬಯಸ್ತಾ ಇದ್ದೇನೆ.
ಆಡಳಿತ ವರ್ಗದಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ನೋಡುವಂತಹ ಕಾಲ. ಗಮನಿಸಿ ಆತ್ಮೀಯರೇ, ನೇಪಾಳದಂತಹ ರಾಷ್ಟ್ರದಲ್ಲಿ ಇವತ್ತಿನ ಪರಿಸ್ಥಿತಿ ಏನಾಗ್ತಾ ಇದೆ ಎನ್ನುವಂಥದ್ದನ್ನು ಒಮ್ಮೆ ಗಮನಿಸಿ. ಇದೆಲ್ಲವೂ ಕೂಡ ಕ್ಷೋಭೆ. ಈ ಹಿಂದೆ ನಾನು ಕುಜಪಥ ಬದಲಾವಣೆ ಮತ್ತು ಚಂದ್ರಗ್ರಹಣ ವಿಶೇಷ ಸಂಚಿಕೆ ಇದರಲ್ಲಿ ಉಲ್ಲೇಖ ಮಾಡಿದ್ದೇನೆ. ಈ ಸೂರ್ಯಗ್ರಹಣದ ಅಥವಾ ಸೂರ್ಯಗ್ರಹಣ ಇದೆ ಅಂತ ಪರಿಭಾವಿಸುವ ಈ ದಿವಸದಂದು ಭಾರತಕ್ಕೆ ಗೋಚರ ಇಲ್ಲದೆ ಹೋದರೂ ಕೂಡ ಉಳಿದ ಅನೇಕ ರಾಷ್ಟ್ರಗಳಲ್ಲಿ ಈ ಗ್ರಹಣ ಎನ್ನುವಂಥದ್ದು ಸಂಭವಿಸುತ್ತೆ. ಅಲ್ಲಿ ಆಗಬಹುದಾದಂತಹ ಪರಿಣಾಮಗಳು ಎಲ್ಲೆಡೆ ಮತ್ತೊಮ್ಮೆ ಯುದ್ಧ ಭೀತಿ ಎನ್ನುವಂಥದ್ದು ಕಾಣಿಸಬಹುದು. ಜೊತೆಗೆ ಪರಸ್ಪರ ಸಾಮರಸ್ಯದ ಕೊರತೆ. ಇಲ್ಲಿ ಅಗತ್ಯವಾಗಿ ಎಲ್ಲರೂ ಗಮನಿಸಬೇಕಾದ ಒಂದು ವಿಶೇಷ ಅಂದರೆ ಕೌಟುಂಬಿಕವಾದ ಕಲಹಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಎಲ್ಲರೂ ಕೂಡ ನಮ್ಮ ಸಾಮರಸ್ಯವನ್ನು ಕಾಪಾಡಿಕೊಳ್ಳುವತ್ತ ಒಂದು ವಿಶೇಷ ದೃಷ್ಟಿಯನ್ನು ಹರಿಸಬೇಕಾಗಿದೆ. ತಂದೆ ಮಕ್ಕಳ ಸಂಬಂಧದಲ್ಲಿಯೂ ಹಾಗೂ ದಂಪತಿಗಳ ಸಂಬಂಧದಲ್ಲಿಯೂ ಅನೇಕ ಬಿರುಕುಗಳು ಉಂಟಾಗುವಂತಹ ಕಾಲ. ಜೊತೆಗೆ ಈ ಹಿಂದಿನ ಚಂದ್ರಗ್ರಹಣದ ಪ್ರಭಾವ ಹಾಗೂ ಈ ಅಮಾವಾಸ್ಯೆಯ ಈ ಒಂದು ಗ್ರಹರ ಸ್ಥಿತಿಗತಿಗಳು ಇದನ್ನು ಅವಲೋಕನ ಮಾಡಿದಾಗ ಮಕ್ಕಳಿಂದ ಕೊರಗುವಂತಹ ಅನೇಕ ಪೋಷಕರನ್ನು ನಾವು ಕಾಣುವ ಹಾಗಾಗುತ್ತದೆ. ಆದ್ದರಿಂದ ಮಕ್ಕಳ ಬಗ್ಗೆ ವಿಶೇಷವಾದಂತಹ ಎಚ್ಚರಿಕೆಯನ್ನು ವಹಿಸಿ ಎನ್ನುವುದಾಗಿ ಹೇಳುವುದಕ್ಕೆ ನಾನು ಬಯಸ್ತೇನೆ. ಅನೇಕ ಅವಘಡಗಳ ವಿಷಯವನ್ನು ನಾವು ಕೇಳಬೇಕಾಗತ್ತೆ. ಆದರೆ ಒಂದು ಸಂತೋಷದ ವಿಷಯ ಯಾವುದು ಅಂತಂದರೆ, ವೈದ್ಯಕೀಯ ರಂಗದಲ್ಲಿ ಒಂದು ಅದ್ಭುತವಾದಂತಹ ಔಷಧಿ ಜನಸಾಮಾನ್ಯರಿಗೆ ದೊರಕುವುದರ ಮುಖಾಂತರವಾಗಿ ಮಾರಕವಾದಂತಹ ರೋಗವೊಂದು ಪರಿಹಾರದ ಲಕ್ಷಣವನ್ನು ಕಾಣುತ್ತದೆ. ಹಾಗೂ ಆ ದಿವಸದ ಗ್ರಹಸ್ಥಿತಿಯನ್ನು ಅನುಸರಿಸಿ ನಾನೊಂದು ವಿಶೇಷ ಹೇಳಿಕೆಯನ್ನು ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ. ಯಾವುದಾದರೂ ಔಷಧಿಯನ್ನು ಮಾಡುವವರು ಈ ದಿವಸವನ್ನು ಚೆನ್ನಾಗಿ ಬಳಸಿಕೊಳ್ಳಬಹುದು. ನಾನು ಈ ಹಿಂದೆ ಅಮೃತ ಸಿದ್ಧಿ ಯೋಗ ಎನ್ನುವಂತಹ ಒಂದು ಸಂಚಿಕೆಯನ್ನು ಮಾಡಿದ್ದೇನೆ. ಹಾಗೂ ಸ್ವರ್ಣಬಿಂದು ಪ್ರಾಶನ ಎನ್ನುವಂತಹ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಅದಕ್ಕೆ ಸಮಾನವಾದಂತಹ ಒಂದು ಯೋಗ ಈ ಅಮಾವಾಸ್ಯೆಯ ದಿವಸ ಇದೆ. ಯಾಕೆಂದರೆ ಭಾನುವಾರ ಅಮಾವಾಸ್ಯೆ ಸಂಗಮಿಸಿದೆ. ಆ ದಿವಸ ಸೂರ್ಯೋದಯಕ್ಕೆ ಹುಬ್ಬ ನಕ್ಷತ್ರ ಇರ್ತದೆ. ಅಂದರೆ ಚಂದ್ರ ತಾನು ಸಿಂಹರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಚಂದ್ರ ಹಾಗೂ ಕೇತುಗಳ ಸಮಾಗಮ ಅಲ್ಲಿದೆ. ಬುಧಾದಿತ್ಯ ಯೋಗವು ಕನ್ಯಾ ರಾಶಿಯಲ್ಲಿ ಇದೆ. ಹೀಗಿರುವಂತಹ ಕಾಲದಲ್ಲಿ ಔಷಧಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಚಿಕಿತ್ಸೆಯನ್ನು ಮಾಡುವುದಿದ್ದರೆ, ಚಿಕಿತ್ಸೆಯನ್ನು ಪ್ರಾರಂಭ ಮಾಡುವುದಿದ್ದರೆ ಈ ಅಮಾವಾಸ್ಯೆ ಅತ್ಯಂತ ಶುಭವಾಗುತ್ತೆ. ಮಾಡಿದಂತಹ ಔಷಧಿಗಳ ಫಲ ನಮಗೆ ಪ್ರಾಪ್ತಿಯಾಗುತ್ತದೆ ಎನ್ನುವಂಥದ್ದು ಒಂದು ಗಮನಿಸಬೇಕಾದ್ದು. ಇನ್ನು ಶ್ರದ್ಧೆ ಮತ್ತು ನಂಬಿಕೆಯನ್ನು ಇಟ್ಟುಕೊಂಡು ಯಾವುದಾದರೂ ಒಂದು ಮಂತ್ರ ಸಾಧನೆಯನ್ನು ನಾನು ಮಾಡ್ತೇನೆ ಅಂತ ಹೇಳುವವರಿಗೂ ಕೂಡ ಈ ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಒಂದು ಪವಿತ್ರವಾದಂತಹ ದಿವಸ ಮತ್ತು ಶ್ರೇಷ್ಠವಾದ ದಿವಸ ಅಂತಲೇ ನಾನು ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ. ಸವಿತೃ ನಾಮಕನಾದಂತಹ ಸೂರ್ಯ ಅವನ ವಾರವೇ ಆಗಿದೆ. ಬುದ್ಧಿಕಾರಕನಾದಂತಹ ಆತ ಬುಧನೊಂದಿಗಿದ್ದು ಬುಧಾದಿತ್ಯ ಯೋಗ, ನೈಪುಣ್ಯ ಯೋಗವನ್ನು ಕೊಡುತ್ತಾ ಅವನು ವಿಶೇಷವಾದಂತಹ ಫಲವನ್ನು ನಮಗೆ ಅನುಗ್ರಹಿಸ್ತಾನೆ. ಇದರ ಕಾರಣದಿಂದ ಯಾವುದಾದರೂ ಒಂದು ಮಂತ್ರಾನುಷ್ಠಾನವನ್ನು ನಾವು ಮಾಡಬೇಕು ಅಂತ ಬಯಸಿದಲ್ಲಿ ಆ ದಿವಸ ಮಂತ್ರಗ್ರಹಣವನ್ನು ಮಾಡಿ ಅದರ ಅನುಷ್ಠಾನ ಮಾಡುವುದು ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಬಹಳ ಬೇಗ ನಮಗೆ ಫಲಪ್ರಾಪ್ತಿಯಾಗುತ್ತದೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ಈ ಸುದಿನವನ್ನು ನಾವು ಬಳಸಿಕೊಳ್ಳುವುದರಿಂದ ನಾವು ನಿಜವಾಗಿಯೂ ಬುದ್ಧಿವಂತರಾಗುತ್ತೇವೆ. ಆತ್ಮೀಯರೇ, ಇಲ್ಲಿ ಪಂಚಾಂಗವನ್ನು ನಾವು ಪ್ರತಿನಿತ್ಯ ಪಠಿಸಬೇಕು. ಯಾಕೆಂದರೆ ಇಂತಹ ಅನೇಕ ಯೋಗಗಳನ್ನು ಹೊಂದಿದ ದಿವಸಗಳು ನಮ್ಮ ಮುಂದಿರ್ತವೆ. ಆ ದಿವಸಗಳನ್ನು ನಾವು ಕಳೆದುಕೊಂಡೆವು ಅಂತಾದರೆ ಫಲವನ್ನೂ ನಾವು ಕಳ್ಕೊಂಡ ಹಾಗೆ ಆಗತ್ತೆ. ಆದ್ದರಿಂದ ನಮ್ಮ ಹಿಂದಿನ ಋಷಿವರೇಣ್ಯರು ಯಾವ ಮಾರ್ಗದರ್ಶನವನ್ನು ಮಾಡಿದ್ದಾರೋ ಅದೇ ಮಾರ್ಗದಲ್ಲಿ ನಾವು ಮುಂದೆ ಹೋಗಿ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳೋಣ ಎನ್ನುವುದಾಗಿ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸೂರ್ಯಗ್ರಹಣದ ಯಾವುದೇ ಆಚರಣೆ ಭಾರತದಲ್ಲಿ ಇಲ್ಲ. ಆದ್ದರಿಂದ ಅದರ ಬಗ್ಗೆ ಯಾರೂ ಕೂಡ ಭಯಭೀತರಾಗಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಉತ್ತಮವಾದಂತಹ ಔಷಧೋಪಚಾರ ಸೇವೆಯನ್ನು ಪಡೆದುಕೊಳ್ಳಿ, ಮಂತ್ರಾನುಷ್ಠಾನವನ್ನು ಮಾಡಿ, ಆ ಸವಿತೃ ದೇವತೆಯ ಪೂರ್ಣಾನುಗ್ರಹವನ್ನು ಪಡೆದುಕೊಳ್ಳಿ. ಬುದ್ಧಿಯನ್ನು, ಆರೋಗ್ಯವನ್ನು, ಆಯುಸ್ಸನ್ನು ವರ್ಧಿಸುವವನು, ಕೊಡುವವನು ಸೂರ್ಯ ಭಗವಾನ್ ಅವನೇ ಆಗಿದ್ದಾನೆ. ಆದ್ದರಿಂದ ಎಲ್ಲರಿಗೂ ಕೂಡ ಆ ಸೂರ್ಯನ ಪೂರ್ಣಾನುಗ್ರಹ ಆಗಲಿ ಎನ್ನುವುದಾಗಿ ಶುಭ ಹಾರೈಸ್ತೇನೆ. ಮರುದಿವಸದಿಂದಲೇ ನವರಾತ್ರಿಯ ಪರ್ವಕಾಲ ಪ್ರಾರಂಭವಾಗುತ್ತೆ. ನವದುರ್ಗೆಯರು ಕೂಡ ಬರುವಂತಹ ಎಲ್ಲ ಕಷ್ಟ ಕೋಟಲೆಗಳಿಂದ ನಮ್ಮನ್ನು ದೂರೀಕರಿಸಿ ಉತ್ತಮವಾದಂತಹ ಉಜ್ವಲವಾದಂತಹ ಭವಿಷ್ಯವನ್ನು ನಮಗೆ ಒದಗಿಸಲಿ ಎನ್ನುವುದಾಗಿ ಹಾರೈಸ್ತೇನೆ. ಶುಭವಾಗಲಿ. ಧನ್ಯವಾದಗಳು.